ನಮಸ್ಕಾರ, ಎಜುನೀಡ್ಸ್ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಕರ್ನಾಟಕ ಟಿಇಟಿಯ ಆನ್ಲೈನ್ ಅಪ್ಲಿಕೇಶನ್ನ ಪ್ರಾಸೆಸ್ ಈಗಾಗಲೇ ಆರಂಭ ಆಗಿದೆ. ಈ ಸಂದರ್ಭದಲ್ಲಿ ಬಿ ಎಡ್ ಅಭ್ಯರ್ಥಿಗಳಿಗೂ ಕೂಡ ಪತ್ರಿಕೆ ಒಂದನ್ನು ಬರೆಯೋದಕ್ಕೆ ಅವಕಾಶ ಕಲ್ಪಿಸಿಕೊಡ್ತೀವಿ ಅನ್ನುವಂತಹ ಸರ್ಕಾರ ಅಥವಾ ಇಲಾಖೆಯ ಮಾತು ಇದೀಗ ಹುಸಿಯಾಗಿದೆ. ಹೌದು, ನೀವೇನಾದರೂ ಬಿ ಎಡ್ ಮಾಡಿ ಪತ್ರಿಕೆ ಒಂದನ್ನು ಬರೀತೀರಿ ಅಂತಂದ್ರೆ ಅದು ನಿಮಗೆ ಅವಕಾಶವನ್ನು ಕೊಡ್ತಾ ಇಲ್ಲ. You are not eligible for this paper as per the notification ಅನ್ನುವಂತಹ ಒಂದು ಪಾಪಪ್ ಮೆಸೇಜ್ ಬರ್ತಾ ಇದೆ. ಹಾಗಾದ್ರೆ ನೋಟಿಫಿಕೇಶನ್ ಅಲ್ಲಿ ಅವರು ಮೆನ್ಷನ್ ಮಾಡಿದ್ದಾದ್ರು ಯಾಕೆ? ಹಾಗಾದ್ರೆ ಬಿ ಎಡ್ ಮಾಡಿದಂತವರು ಪೇಪರ್ ಒಂದು ಬರೆಯೋದಕ್ಕೆ ಅವಕಾಶ ಇಲ್ವಾ ಅನ್ನುವಂತಹ ಒಂದಿಷ್ಟು ಸಹಜ ಗೊಂದಲಗಳು ಇವತ್ತು ಬೆಳಗ್ಗೆಯಿಂದ ನನಗೂ ಕೂಡ ಮೆಸೇಜ್ ರೂಪದಲ್ಲೂ ಬಂದಿದ್ದಾವೆ, ಕಮೆಂಟ್ಸ್ ರೂಪದಲ್ಲೂ ಬಂದಿದ್ದಾವೆ. ಸೊ ಅದನ್ನ ಲೈವ್ ಆಗಿ ನಿಮ್ ಜೊತೆಗೆ ಎಕ್ಸ್ಪೀರಿಯನ್ಸ್ ಮಾಡ್ತಾ ಏನ್ ಆಕ್ಚುಯಲ್ ಪ್ರಾಬ್ಲಮ್ ಆಗಿದೆ, ಬಿ ಎಡ್ ವಿದ್ಯಾರ್ಥಿಗಳಿಗೆ ಪೇಪರ್ ಒನ್ ಬರೆಯೋದಕ್ಕೆ ಅವಕಾಶ ಇಲ್ವಾ ಅನ್ನುವಂಥ ಎಲ್ಲ ಮಾಹಿತಿಗಳನ್ನ ನೋಡ್ತಾ ಹೋಗೋಣ. ಆದ್ಮೇಲೆ ಎಜುನೀಡ್ಸ್ಗೆ ಹೊಸಬರಾಗಿದ್ರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಸೊ ಈಗಾಗಲೇ ನಾನು ನನ್ನ ಅಪ್ಲಿಕೇಶನ್ ಅನ್ನ ಓಪನ್ ಮಾಡಿದ್ದೀನಿ. ಸೊ ಈ ಅಪ್ಲಿಕೇಶನ್ನ ವ್ಯಾಪ್ತಿನಲ್ಲಿ personal details, educational details, eligibility test paper, photo and sign ಅನ್ನುವಂಥ ಬೇರೆ ಬೇರೆದಂಥ ಒಂದಿಷ್ಟು ಡೀಟೇಲ್ಸ್ಗಳನ್ನು ಕೊಟ್ಟ ನಂತರ ನಾವು ಅಂತಿಮವಾಗಿ ಪೇಮೆಂಟ್ ಅನ್ನು ಮಾಡಿ ಪ್ರಿಂಟ್ಔಟ್ ಅನ್ನು ತೆಗೆದುಕೊಳ್ಳೋದಕ್ಕೆ ನಮಗೆ ಅವಕಾಶ ಇದೆ. ಸೊ ಈ ಪೈಕಿ ನೀವು ಎಜುಕೇಶನಲ್ ಡೀಟೇಲ್ಸ್ನಲ್ಲಿ ನಿಮ್ಮ ಎಸ್ ಎಸ್ ಎಲ್ ಸಿ ವಿವರಗಳು, ಪಿ ಯು ಸಿ ವಿವರಗಳನ್ನು ಹಾಕ್ತೀರಿ, ಹಾಗೆ ಡಿಗ್ರಿ ವಿವರಗಳನ್ನು ಕೂಡ ಹಾಕ್ತೀರಿ. ಅದಾದ ನಂತರ ನಾವು ನಮ್ಮ ಈ ಎಜುಕೇಶನ್ ಕೋರ್ಸ್ ಅಥವಾ ಟೀಚರ್ ಎಜುಕೇಶನ್ ಅನ್ನ ಒಂದು ಆಯ್ಕೆ ಮಾಡ್ಕೋಬೇಕಿರುತ್ತೆ. ಸೊ ಎಲಿಜಿಬಿಲಿಟಿಗೆ ಸಂಬಂಧಪಟ್ಟಂತೆ ಬಿ ಎಡ್ ಅಥವಾ ಡಿ ಎಡ್ ಯಾವ್ದಾಗಿದೆ ಅದನ್ನು ಸರಿಯಾಗಿ ನಾವಿಲ್ಲಿ ನಮೂದಿಸಬೇಕಾಗುತ್ತೆ. ಈ ಪೈಕಿ ನಂದು ಬಿ ಎಡ್ ಆಗಿದೆ, ಎರಡು ವರ್ಷದ ಬಿ ಎಡ್ ಆಗಿದೆ. ಹಾಗಾಗಿ ಎರಡು ವರ್ಷದ ಬಿ ಎಡ್ ಆದಂತವರು ಈ ಒಂದು ನಾಲ್ಕನೇ ಆಯ್ಕೆ ಏನಿದೆ, ಒಂದು ಅಥವಾ ಎರಡು ವರ್ಷದ ಬ್ಯಾಚುಲರ್ ಇನ್ ಎಜುಕೇಶನ್ ಅಥವಾ ಬಿ ಎಡ್ ಅಂತ ಏನಿದೆ ಅದನ್ನು ನಾನು ಆಯ್ಕೆ ಮಾಡ್ಕೊಂಡಿದ್ದೀನಿ. ನಾನು ಆಲ್ರೆಡಿ ಪಾಸ್ ಆಗಿದ್ದೀನಿ, ಪಾಸ್ ಅಂತ ಹಾಕೊಂಡಿದ್ದೀನಿ. ಹಾಗೆ ನನ್ನ ರಿಜಿಸ್ಟರ್ ನಂಬರ್ನ, ನನ್ನ ಯೂನಿವರ್ಸಿಟಿಯನ್ನ, ಯಾವ ಕಾಲೇಜ್ನಲ್ಲಿ ಓದಿದೆ, ಯಾವಾಗ ಪಾಸ್ ಆದೆ, ಪರ್ಸೆಂಟೇಜ್ ಎಷ್ಟಾಗಿದೆ ಎಲ್ಲವನ್ನ ಹಾಕಿ ಸೇವ್ ಮಾಡಿ ನಂತರ ನಾನು ಎಲಿಜಿಬಿಲಿಟಿ ಟೆಸ್ಟ್ ಪೇಪರಿಗೆ ಮೂವ್ ಆನ್ ಆಗ್ತೀನಿ. ಯಾರು ಬಿ ಎಡ್ ಮಾಡಿದ್ದಾರೆ ಅವರೆಲ್ಲರೂ ಮಾಡೋದು ಇದೇ ಪ್ರೊಸೆಸ್ಸನ್ನೇ ಮಾಡ್ತೀವಿ ನಾವು. Because ಅಲ್ಲಿ ಎಜುಕೇಷನಲ್ ಡೀಟೇಲ್ಸ್ನಲ್ಲಿ ಎಲ್ಲ ವಿವರಗಳನ್ನು ಭರ್ತಿ ಮಾಡಿದ ನಂತರ ನೇರವಾಗಿ ಎಲಿಜಿಬಿಲಿಟಿ ಟೆಸ್ಟ್ ಪೇಪರಿಗೆ ಬರ್ತೀವಿ. ಯಾವ ಡಿಸ್ಟ್ರಿಕ್ನಲ್ಲಿ ನೀವು ಎಕ್ಸಾಮ್ ತೊಗೊಳೋದಕ್ಕೆ ಇಷ್ಟಪಡ್ತೀರಿ ಅಂತ ಕೇಳ್ತಾರೆ. ಅಫ್ಕೋರ್ಸ್ ನಾವಿಲ್ಲಿ ನಮ್ಗೆ ಯಾವುದು ಕನ್ವೀನಿಯೆಂಟ್ ಇದೆ ಅದನ್ನು ನಾವು ತೊಗೊಂಡಿರ್ತೀವಿ. ಇನ್ಫ್ಯಾಕ್ಟ್ ನಾನು ಧಾರವಾಡ ಅಂತಲೇ ತೊಗೊಂಡಿದ್ದೆ. ಸೊ ಇಲ್ಲಿ appearing for paper one or paper two or both paper one and two ಅಂತ ಕೇಳುತ್ತೆ. ನಾನಿಲ್ಲಿ ಪೇಪರ್ ಒನ್ ಅಂತ ಆಯ್ಕೆ ಮಾಡಿಕೊಂಡ್ರೆ ನೋಡಿ ಏನು ಹೇಳ್ತಾ ಇದೆ ಅಂದರೆ, as per the notification you are not eligible for paper one class one to five ಅಂತ ಹೇಳ್ತದೆ. ಇದು ನಮಗೆ ಗೊತ್ತಿದ್ದಿದ್ದೆ, ಲಾಸ್ಟ್ ಇಯರು ಇದೇ ಸಮಸ್ಯೆ ಆಗಿದೆ. ಇವನ್ ನಾನು ನಿಮಗೆ ಒಂದು ವಿಡಿಯೋದಲ್ಲಿ ಬಿ ಎಡ್ ವಿದ್ಯಾರ್ಥಿಗಳಿಗೆ ಒಂದು ಗುಡ್ ನ್ಯೂಸ್ ಅಂತ ವಿಡಿಯೋ ಮಾಡಿದಾಗಲೂ ಕೂಡ ನಾನೇನು ಅನ್ಕೊಂಡಿದ್ದೆ, ಅಟ್ಲೀಸ್ಟ್ ಈ ವರ್ಷ ನೋಟಿಫಿಕೇಶನ್ ಅಲ್ಲಿ ಅವರು ಮೆನ್ಷನ್ ಮಾಡಿದ್ದಾರೆ ಅಂದ್ರೆ ಈ ವರ್ಷನಾದ್ರೂ ಅವಕಾಶ ಕೊಡ್ಬೋದು ಅಂತ. ಅವ್ರ ಅವಕಾಶ ಕೊಡಲಾರ್ದೆ ಬರೀ ಅಧಿಸೂಚನೆಯಲ್ಲಿ ಯಾಕೆ ಅದನ್ನ ನಮೂದಿಸ್ತಾ ಇದ್ದಾರೆ ಅಂತ ನನಗಂತೂ ಅರ್ಥ ಆಗ್ತಾ ಇಲ್ಲ. ಯಾಕೆ ಅಂತಂದ್ರೆ ಇಲಾಖೆಗೆ ಈ ಕುರಿತು ಸ್ಪಷ್ಟ ನಿಲುವು ಇದೆಯೋ ಇಲ್ವೋ ನನಗೆ ಗೊತ್ತಿಲ್ಲ. ಎನ್ ಸಿ ಟಿ ಏನ್ ಹೇಳುತ್ತೆ ಅನ್ನೋದ್ರ ಬಗ್ಗೆನೂ ಅವ್ರಿಗೆ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ.
ಆದರೆ ಆ ಬಹುಶಃ ಅಧಿಸೂಚನೆಯನ್ನು ಕಳೆದ ಐದಾರು ವರ್ಷದಿಂದ, ಕಳೆದ ಹತ್ತು ವರ್ಷದಿಂದ ಅದೇ ಅಧಿಸೂಚನೆ ಇದೆ. ಎಡಿಟ್ ಮಾಡುವಷ್ಟು ಕೂಡ ಅವರಿಗೀಗ ಬಹುಶಃ ಸಮಯ ಇಲ್ಲ ಅಂತ ನನಗನ್ನಿಸ್ತಾ ಇದೆ. ನಾವು ಅರ್ಹರಿಲ್ಲ ಅಂದರೆ ಅರ್ಹರಿಲ್ಲ ಅಂತ ಡೈರೆಕ್ಟಾಗಿ ಹೇಳಿ, ಅಧಿಸೂಚನೆಯಲ್ಲಿ ಅರ್ಹರಿದ್ದೀರಿ ಅಂತ ಹೇಳಿ, ಅಪ್ಲಿಕೇಶನಲ್ಲಿ ನೀವು ಅರ್ಹರಿಲ್ಲ ಅಂತ ಹೇಳಿದರೆ ಇದು ಯಾವ ರೀತಿಯ ನ್ಯಾಯ ಅಂತ ನನಗಂತೂ ಅರ್ಥ ಆಗ್ತಾ ಇಲ್ಲ. ಸರ್ಕಾರಕ್ಕೆ ಇದ್ರ ಬಗ್ಗೆ ಸ್ಪಷ್ಟತೆ ಇದೆಯೋ ಇಲ್ವೋ, ಇಲಾಖೆಗೆ ಸ್ಪಷ್ಟತೆ ಇದೆಯೋ ಇಲ್ವೋ, ಬಟ್ ಬೀಯಿಂಗ್ ಅ ಕ್ಯಾಂಡಿಡೇಟ್ ನನಗಂತೂ ಇದರಿಂದ ನ್ಯಾಯ ಬೇಕು. ಯಾಕೆ ಅಂತಂದರೆ ಅಧಿಸೂಚನೆಯಲ್ಲಿ ಅವ್ರು ಹೊರಡಿಸಿದ್ದಾರೆ ಅಂತಂದರೆ ಆ ಅಧಿಸೂಚನೆಯ ಪ್ರಕಾರ ವಿವರಗಳನ್ನು ಭರ್ತಿ ಮಾಡೋದಕ್ಕೂ ಅವಕಾಶ ಕೊಡಬೇಕು. ಇಲ್ಲ ಅಂದರೆ ಅಧಿಸೂಚನೆಯಲ್ಲಿ ಅದನ್ನು ನಮೂದಿಸಲೇಬಾರದು. ಇನ್ ಕೇಸ್ ನಮ್ಗೆ ಅವಕಾಶ ಕೊಟ್ಟರು ಕೂಡ ಏನು ಸಮಸ್ಯೆ ಆಗೋದಿದೆ, ಅವಕಾಶ ಕೊಡ್ತಾರೋ ಇಲ್ವೋ secondary, but as of now B Ed ವಿದ್ಯಾರ್ಥಿಗಳಿಗಂತೂ paper one ಬರೆಯೋದಕ್ಕೆ ಇಲಾಖೆ ನಿಗದಿಪಡಿಸಿದ ವಿದ್ಯಾರ್ಹತೆಯನ್ನು ಹೊಂದಿಲ್ಲ ಅನ್ನೋ ಕಾರಣದಿಂದ ನಮ್ಮನ್ನು ಪೇಪರ್ ಒಂದರಿಂದ ಹೊರಗಿಡಲಾಗ್ತಾ ಇದೆ. ನೀವೇನಾದರೂ ಡಿ ಎಡ್ ಮಾಡಿದರೆ ಅವರಿಗೆ ಪೇಪರ್ ಟೂಗೆ ಎಲಿಜಿಬಲ್ ಇಲ್ಲ ಅಂತ ಹೇಳುತ್ತೆ. ನೀವು ಬಿ ಎಡ್ ಮಾಡಿದರೆ ಪೇಪರ್ ಒನ್ ಎಲಿಜಿಬಲ್ ಇಲ್ಲ ಅಂತ ಹೇಳುತ್ತೆ. ಸೊ ಪೇಪರ್ ಟೂ ಅನ್ನು ಆಯ್ಕೆ ಮಾಡಿಕೊಂಡ ನಂತರ ನೀವು ಲ್ಯಾಂಗ್ವೇಜ್ಗಳನ್ನು ಆಯ್ಕೆ ಮಾಡಿಕೊಂಡು ನೀವು ಅದನ್ನು ಸಬ್ಮಿಟ್ ಮಾಡೋದಕ್ಕೆ ನಿಮಗೆ ಅವಕಾಶ ಇರುತ್ತೆ ಅನ್ನೋದು ಕೂಡ ನಿಮಗೆ ಸ್ಪಷ್ಟವಾಗಿ ಗೊತ್ತಿರಬೇಕಾಗುತ್ತೆ ಅಂತ ಹೇಳ್ತಾ, ಆತ್ಮೀಯರೇ, ಬಿ ಎಡ್ ವಿದ್ಯಾರ್ಥಿಗಳು ಈಗ ಪತ್ರಿಕೆ ಒಂದನ್ನು ಬರೆಯೋದಕ್ಕೆ ಅರ್ಹರಲ್ಲ ಅನ್ನೋದನ್ನು ಡಿಪಾರ್ಟ್ಮೆಂಟ್ ತನ್ನ ಆನ್ಲೈನ್ ಅಪ್ಲಿಕೇಶನಲ್ಲಿ ಹೇಳ್ತಾ ಇದೆ. ಈ ಮೊದಲೇನೆ ಇದೇ ಮಾತನ್ನು ಹೇಳಿದ್ರೆ ಆ ಒಂದು ನಿರೀಕ್ಷೆಯನ್ನ ಯಾವುದೇ ಬಿ ಎಡ್ ಅಭ್ಯರ್ಥಿಗಳು ಇಟ್ಕೊಳ್ತಾ ಇರಲಿಲ್ಲ, ಹಾಗೆ ಅವರ ತಯಾರಿ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಇರ್ತಾ ಇರಲಿಲ್ಲ ಅನ್ನೋದನ್ನ ಹೇಳ್ತಾ, ಅದೇನೇ ಆಗಿದ್ರೂ ಕೂಡ ಅಟ್ಲೀಸ್ಟ್ ಪೇಪರ್ ಟೂ ಅನ್ನು ನಾವು ಕ್ವಾಲಿಫೈ ಆಗಿ ನಮ್ಮ ಹಕ್ಕಿಗಾಗಿ, ನಮ್ಮ ಗುರಿಗಾಗಿ ನಾವೆಲ್ಲ ಮತ್ತೆ ಅಧ್ಯಯನವನ್ನು ಮುಂದುವರಿಸೋಣ ಅಂತ ಹೇಳ್ತಾ, ಯಾರೆಲ್ಲ ಬಿ ಎಡ್ ವಿದ್ಯಾರ್ಥಿಗಳಿದ್ದೀರಿ, ಅಭ್ಯರ್ಥಿಗಳಿದ್ದೀರಿ, ನೀವೆಲ್ಲರೂ ಕೂಡ ಪೇಪರ್ ಟೂಗೆ ಮಾತ್ರ ಅರ್ಹರಿದ್ದೀರಿ ಅನ್ನೋದನ್ನ, ಇನ್ಕ್ಲೂಡಿಂಗ್ ಮೀ, ನನ್ನನ್ನು ಒಳಗೊಂಡಂತೆ ನಾವೆಲ್ಲರೂ ಪೇಪರ್ ಟೂಗೆ ಮಾತ್ರ ಅರ್ಹರಿದ್ದೀವಿ ಅನ್ನೋದನ್ನ ಸ್ಪಷ್ಟಪಡಿಸ್ತಾ, ವಿಡಿಯೋ ಉಪಯೋಗಕಾರಿಯಾಗಿದೆ ಅಂತ ಭಾವಿಸ್ಕೊಂಡು ವಿಡಿಯೋನ ಎಂಡಪ್ ಮಾಡ್ತಾ ಇದ್ದೀನಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Thank you so much. Have a good time.